ಕೆಲವೇ ಕೆಲವು ವರ್ಷಗಳ ಹಿಂದೆ ಸಾವಿರಾರು ಜನರಿಗೆ ಸೇವೆ ಕೊಡುತ್ತಿದ್ದ ಕಟ್ಟಡ ಇದಾಗಿತ್ತು. ಈ ಕಟ್ಟಡ ಇಂದು ಪಾಳು ಬಿದ್ದಂತಿದೆ. ಪ್ರತಿದಿನ ಈ ಕಟ್ಟಡವನ್ನು ನೋಡ್ತಾ ಇದ್ರೆ ಹಳೆಯ ನೆನಪುಗಳು ನಮ್ಮನ್ನು ಮೆಲುಕು ಹಾಕುತ್ತಾ ಇದ್ವು. ಹಾಗಾಗಿ ಈ ಕಟ್ಟಡದೊಳಗೆ ಇಂದು ಕಾಲಿಟ್ಟೆವು, ಅಲ್ಲಿ ಕಂಡದ್ದೇ ಬೇರೆ. ಒಂದೆರಡು ವರ್ಷಗಳ ಹಿಂದೆ ಜನರ ಸದ್ದು ಇಲ್ಲಿ ಗಿಜಗಿಜ ಅಂತ ಇತ್ತು. ಆದ್ರೆ ಈಗ ಅಷ್ಟೊಂದು ಜನರಿಲ್ಲದೆ ನಿಶಬ್ದದಂತೆ ಕಾಣುತ್ತಿದೆ ಈ ಕಟ್ಟಡ. ತುಮಕೂರು ಜಿಲ್ಲೆ ಶಿರಾನಗರದ ಹೃದಯ ಭಾಗದಲ್ಲಿದೆ ಈ ಕಟ್ಟಡ. ತಾಲೂಕಿನ ಲಕ್ಷಾಂತರ ಜನರು ಈ ಕಟ್ಟಡದೊಳಗೆ ತಮ್ಮ ಕೆಲಸಗಳನ್ನೆಲ್ಲ ಮಾಡಿಸ್ಕೋತಾ ಇದ್ರು. ಇದೇ ನಮ್ಮ ತಾಲೂಕು ಕಚೇರಿ, ಅರ್ಥಾತ್ ತಹಸೀಲ್ದಾರರ ಕಚೇರಿಯಾಗಿತ್ತು ಕೂಡ. ಇಂದು ಅನಾಥವಾಗಿ ಪಾಳು ಬಿದ್ದಂತೆ ಕಾಣ್ತಾ ಇದೆ ನಮ್ಮೆಲ್ಲರ ಕಣ್ಣಿಗೆ. ಏನೇ ಆಗ್ಲಿ, ಈ ಕಟ್ಟಡದ ಹಳೆಯ ನೆನಪುಗಳನ್ನ ಮರೆಯಲು ಸಾಧ್ಯ ಇಲ್ಲ. ಈ ಕಟ್ಟಡದ ಒಂದೊಂದು ಜಾಗವೂ ಸಹ ಒಂದೊಂದು ಕೆಲಸದ ಹೆಸರೇಳುತ್ತೆ. ಶಿರಾನಗರದಲ್ಲಿ ಎಲ್ಲ ಇಲಾಖೆಗಳು ಒಂದೇ ಜಾಗದಲ್ಲಿ ಇದ್ದಿದ್ದು ಇದೊಂದೇ ಕಟ್ಟಡದಲ್ಲಿ. ಸಹಜವಾಗಿ ಈ ಕಟ್ಟಡ ಇಷ್ಟ ಆಗೋದು ಇದೊಂದೇ ಕಾರಣಕ್ಕೆ. ಇದೇ ರೂಮ್ನಲ್ಲಿ ಚುನಾವಣಾ ಅಧಿಕಾರಿಗಳು ಕೂರ್ತಾ ಇದ್ರು. ತಾಲೂಕಿನ ಎಷ್ಟೋ ಜನರಿಗೆ ವೋಟರ್ ಐಡಿ ಆಗಿದ್ದು ಕೂಡ ಇದೇ ರೂಮ್ನ ಜಾಗದಲ್ಲೇ. ಈ ಚುನಾವಣಾ ಅಧಿಕಾರಿಯ ಕಚೇರಿಯ ಪಕ್ಕದಲ್ಲೇ ಆಹಾರ ನಿರೀಕ್ಷಕರು ಕೂರ್ತಾ ಇದ್ರು. ಈ ಆಹಾರ ನಿರೀಕ್ಷಕರನ್ನ ಹುಡುಕಿಕೊಂಡು ತಾಲೂಕಿನಾದ್ಯಂತ ಎಷ್ಟೋ ಜನರು ಬರ್ತಾ ಇದ್ರು. ಇದರ ಪಕ್ಕದಲ್ಲೇ ಸಹ ಅಬಕಾರಿ ಇಲಾಖೆ ಕೂಡ ಇತ್ತು. ಇಲ್ಲಿಂದಲೇ ಅಬಕಾರಿ ಇಲಾಖೆ ಎಲ್ಲ ವೈನ್ ಸ್ಟೋರ್ಗಳನ್ನ ಮ್ಯಾನೇಜ್ ಮಾಡ್ತಾ ಇತ್ತು. ಅಲ್ಲಿಂದ ನಮ್ಮ ಪಯಣ ಮುಂದುವರಿದು ತಾಲೂಕು ದಂಡಾಧಿಕಾರಿಗಳ ಕಚೇರಿವರೆಗೂ ಬಂತು. ಇದೇ ನೋಡಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ. ಹಿಂದೆ ಇಲ್ಲಿ ಸಾವಿರಾರು ಜನರು ತಮ್ಮ ಕೆಲಸಗಳಿಗಾಗಿ ತಹಸೀಲ್ದಾರ್ ಅವರನ್ನು ಕಾದು ಕುಳಿತಿದ್ದ ಜಾಗ. ಹಾಗೆ ಇಲ್ಲಿಂದ ಮುಂದೆ ಬಂದರೆ ಪಡಸಾಲೆ ಅನ್ನೋ ಒಂದು ವಿಶಾಲವಾದ ಜಾಗ. ಇಲ್ಲಿ ಎಲ್ಲ ಕಂಪ್ಯೂಟರ್ನಲ್ಲಿ ಜನರಿಗೆ ಬೇಕಾದಂತಹ ಕೆಲಸಗಳು ನಡೀತಾ ಇದ್ವು. ಹಾಗೆ ಒಂದಷ್ಟು ಮುಂದೆ ಹೋಗ್ತಾ ಇದ್ರೆ ಈ ಕಟ್ಟಡ ಇಂದು ಶಿಥಿಲಾವಸ್ಥೆಗೊಂಡಿದೆ. ಮೇಲ್ಛಾವಣಿ ಕುಸಿತಾ ಇದೆ. ಏನೇ ಆಗಲಿ, ಈ ಕಟ್ಟಡ ತುಂಬ ಅದ್ಭುತವಾಗಿ ಇತ್ತು. ಇಲ್ಲಿ ಸಾವಿರಾರು ಜನರು ಬಂದು ತಮ್ಮ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ರು. ಆದರೆ ಈ ಕಟ್ಟಡ ಇಂದು ಶಿಥಿಲಾವಸ್ಥೆಗೆ ಬಂದಿರೋದನ್ನ ಕಂಡ್ರೆ ನಿಜಕ್ಕೂ ಮನಸ್ಸಿಗೆ ಬೇಸರ ಆಗುತ್ತೆ. ಒಟ್ಟಿನಲ್ಲಿ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಎಲ್ಲ ಕಡತಗಳು ಇಲ್ಲಿ ದೊರೀತಾ ಇದ್ವು. ಪಾಣಿ, MR, EC, RR 5, RR 6 ಇನ್ನು ಮುಂತಾದ ದಾಖಲಾತಿಗಳು ಸಹ ಇಲ್ಲಿ ದೊರೀತಾ ಇದ್ವು. ಎಲ್ಲ ಒಂದೇ ಜಾಗದಲ್ಲಿ ಸಿಗ್ತಾ ಇದ್ದಿದ್ದು ನಮಗೆ ಖುಷಿ ಆಗ್ತಾ ಇತ್ತು. ಈ ಕಟ್ಟಡ ಎಲ್ಲ ಅನುಕೂಲತೆಗಳಿಗೆ ರೈತರಿಗೆ ತುಂಬಾ ಸನಿಹವಿತ್ತು. ಈ ಕಟ್ಟಡದ ಗೋಡೆ ಮೇಲೆ ಬರೆದಂತಹ ಕಂದಾಯ ಇಲಾಖೆಯ ಅಕ್ಷರಗಳು ಇನ್ನೂ ಸಹ ಹಾಗೆಯೇ ಉಳಿದಿವೆ.
ಈ ಕಟ್ಟಡದ ಆವರಣದ ಒಳಗೆ ಗಿಡ ಗೆಂಟಿಗಳೆಲ್ಲ ಬೆಳೆದು ಕಟ್ಟಡ ಶಿಥಿಲಗೊಂಡಿರುವುದು ಎದ್ದು ಕಾಣಿಸ್ತಾ ಇದೆ. ಇದು ಈ ಕಟ್ಟಡದ ಮುಖ್ಯ ದ್ವಾರ. ಹಾಗೆ ಇಲ್ಲಿಂದ ಸ್ವಲ್ಪ ಮುಂದೆ ಬಂದ್ರೆ ಇದು ಸಬ್ ರಿಜಿಸ್ಟರ್ ಕಚೇರಿಯಾಗಿತ್ತು. ಮನೆಗಳು, ಸೈಟ್ಗಳು, ಜಮೀನುಗಳು ಎಲ್ಲ ಕೂಡ ರಿಜಿಸ್ಟರ್ ಆಗ್ತಾ ಇತ್ತು ಇಲ್ಲಿ. ಹಾಗೆ ಸ್ವಲ್ಪ ಮುಂದೆ ಬಂದ್ರೆ ಇಲ್ಲಿ ಟ್ರೆಜರಿ ಇತ್ತು. ಸರ್ಕಾರಿ ದಾಖಲೆಗಳನ್ನ ಪಡ್ಕೋಬೇಕಾದ್ರೆ ಅದಕ್ಕೆ ಇಂತಿಷ್ಟು ಶುಲ್ಕ ಅಂತ ಇರುತ್ತೆ. ಆ ಶುಲ್ಕನೆಲ್ಲ ಫೈನಲೈಸ್ ಮಾಡುವಂಥ ಕಚೇರಿ ಇದಾಗಿತ್ತು. ಈಗ ಇದು ರೇಷ್ಮೆ ಇಲಾಖೆಯ ಕಚೇರಿಯಾಗಿದೆ. ಇಲ್ಲಿಂದ ಹಾಗೆ ಕಟ್ಟಡನೆಲ್ಲ ನೋಡಿಕೊಂಡು ಒಮ್ಮೆ ಹಳೆಯ ನೆನಪುಗಳನ್ನೆಲ್ಲ ಮೆಲುಕಾಕ್ತಾ ಇಲ್ಲಿ ಬಂದಿದ್ದು, ಓಡಾಡಿದ್ದು ಎಲ್ಲ ಹಾಗೆ ಕಣ್ಮುಂದೆ ಬರ್ತಾ ಇವೆ. ಏನೇ ಆಗಲಿ, ಸೇವೆ ಕೊಟ್ಟಂಥ ಜಾಗನ ಮರೆಯಲು ಸಾಧ್ಯವಿಲ್ಲ.